ಹೆಣ್ಣು ಮಕ್ಕಳಿಗೊಯ್ದು ಹ್ಯಾಂಗ ಹಚ್ಚಲಿವಾಗ ತನಕ.
ಆಡಿಲೆ ದೈವ ಕಾಯನಾಗೆ ಒಟ್ಟಬಾರದು ಮಾರತ್ಯಾಕ.
ಕುಡುಕ ಗಂಡ
ಗಂಟ ವೇದನ ಬಾಳಕ ಮಕ್ಕಳೇ ಒಯ್ದು ಹ್ಯಾಂಗ ಹತ್ತಲೇವಾಗ ತನಕ. ಕುಡಕ ಗಂಡ ಗಂಟ ಬೇದನ ಬಾಳಕ ಮಕ್ಕಳೇ ಒಯ್ದು ಹ್ಯಾಂಗ ಹತ್ತಲೇವಾಗ ತನಕ.
ತವ್ರು ಮನಿಗೆ ದಾರಿಲ್ಲ ಹೋಗುವುದಕ್ಕ ತಾಯಿ ತೀರ್ಯಾಳ ನಾ ಬಂದ ವರುಷಕ್ಕ. ಕಣ್ಣೊಳ್ಳಿ ಊರಿಗೆ ದಾರಿಲ್ಲ ಹೋಗುದಕ್ಕ ಹಡದವ್ವ ಹೋಗ್ಯಾಳ ನಾ ಬಂದ ವರುಷಕ್ಕ.
ಹೋಗುದಕ.
ಅಣ್ಣನ ಹೆಂಡ್ರು ಬಾಳ ಹಾರ ನಾಜೋಕ, ನಾಯಿಗಿಂತ ಕೀಳಾಗಿ ನೌರ ಮನಕ.
ಮಾನಕ.
ಅಣ್ಣನ ಹೆಂಡ್ರು ಬಾಳ ಹಾರ ನಾಜೋಕ, ನಾಯಿಗಿಂತ ಕೀಳಾಗಿ ನೌರ ಮನಕ.
ಮಾನಕ. ಹೇಳುವ ದೈವಕ ಎಲ್ಲಾಗೆ ಹುಟ್ಟಬಾರದು ಮಾರತ್ಯಾಗ.
ಹಾಡಿ
ಹೇಳುವ ದೈವಕ ಎಲ್ಲಾಗೆ ಹುಟ್ಟಬಾರದು ಮಾರತ್ಯಾಗ. ಹುಡಕ ಗಂಡ ಗಂಡ ಬೇದ ಬಾಳಕ ಮಕ್ಕಳೇ ಬೈದು ಹ್ಯಾಂಗ ಹತ್ತಲೆ ತನಕ.
ಉಡಕ
ಗಂಡ ಗಂಡ ಭೇದ ಬಾಳಕ ಮಕ್ಕಳೇ ಬೈದು ಹ್ಯಾಂಗ ಹತ್ತಲೆ ತನಕ.
ಮೂರು ಮಕ್ಕಳು ಬಂದವನ
ಗಣಕ.
ಬಂದವರ ನಿನ್ನದಲ್ದು ಅಂತ್ಯಕ.
ಹೆಣ್ಣು ಮಕ್ಕಳು ಬಂದವಲ
ಗಣಕ
ಬಂದವಾರ ನಿಂದ್ರಲ್ದ್ರಿ ಹಂತ್ಯಾಕ. ಎತ್ತ ಹೊಲ ಮಾರ್ಯನ ತನ್ನ ಚಟಕ, ನನ್ನ ಗಂಡ ಎಂದ ತಾನ ಗೊಟ್ಟಕ.
ಕೋಟಕ
ಎತ್ತ ಹೊಲ ಮಾರ್ಯಾನ್ರಿ ತನ್ನ ಚಟಕ, ನನ್ನ ಗಂಡ ಎಂದ ತಾನ ಗೊಟ್ಟಕ.
ಕೋಟಕ ಆಡಿ ಹೇಳುವೆ ದೈವಕ ಯಾಣಾಗೆ ಒಟ್ಟಬಾರದು ಮರತ್ಯಾಕ. ಆಡಿ ಹೇಳುವೆ ದೈವಕ ಯಾಣಾಗೆ ಒಟ್ಟಬಾರದು ಮರತ್ಯಾಕ. ಹುಡುಕ ಗಂಡ ಗಂಟ ಬೇತನ ಬಾಳಕ ಮಕ್ಕಳಿಗೆ ಒಯ್ದು ಹಚ್ಚಲೆ ತನಕ. ಹುಡುಕ ಗಂಡ ಗಂಟ ಬೇತನ ಬಾಳಕ ಮಕ್ಕಳಿಗೆ ಒಯ್ದು ಹಚ್ಚಲೆ ತನಕ.
ಹೆಣ್ಣು ಮಕ್ಕಳ ಸಂಗವಂತ ದೇಶಕ್ಕ ನಾ ಹೋಗಿ ಸೇರಿ ನಿನ್ನಡ ಬರಕ.
ಬರಕ
ಶ್ರೀ ಶಕ್ತಿ ಸಂಗವಂತ ದೇಶ
ದೇಶಕ್ಕ
ನಾ ಹೋಗಿ ಸೇರಿ ನಿನ್ನಡ ಬರಕ.
ಬರಕ.
ಹೌದು ಹೌದು. ನ್ಯಾರಮಾನಿ ಗೆಳತ್ಯಾಳ ಮಾಣಿಕ್ಯ, ರೊಕ್ಕ ಲೆಕ್ಕ ಆಕಿಯ ಹಂತ್ಯಕ. ಮಗಲ ಮನಿ ಗೆಳತಿಹಾಳ ಮಾಣಿಕ್ಯ, ರೊಕ್ಕ ಲೆಕ್ಕ ಆಕಿಯ ಹಂತ್ಯಕ.
ಆಡಿ ದೈವಕ ಯಾಣಾಗೆ ಒಟ್ಟಬಾರದ ಮರತ್ಯಾಕ. ಆಡಿ ಹೇಳುವ ದೈವಕ ಯಾಣಾಗೆ ಒಟ್ಟಬಾರದ ಮರತ್ಯಾಕ. ಹುಡುಕ ಗಂಡ ಗಂಟ ಬೇತ ಬಾಯಕ ಮಕ್ಕಳಿಗೆ ಒಯ್ದು ಹೆಂಗ ಹಚ್ಚಲೆ ತನಕ. ಹುಡುಕ ಗಂಡ ಗಂಟ ಬೇತ ಬಾಳಕ ಮಕ್ಕಳಿಗೆ ಒಯ್ದು
ನನ್ನಪ್ಲೆ
ತನಕ.
ಅದಕ್ಕೆ ಕಲ್ಲು ಅಣ್ಣ
ಏನಾಯ್ತ್ರಿಪ್ಪ ಗೌಡ್ರ ಮಾತಾ?
ತಾಯಿ
ಏನತ್ತ?
ಯವಾ ಲಕ್ಷ್ಮೀ ಭಾಗ್ಯವಂತಿ,
ಯವಾ ಲಕ್ಷ್ಮೀ ಭಾಗ್ಯವಂತಿ,
ನನ್ನ ಹಣೆ ಬರೇರಿ ಹಂಗ ಬರ್ದಿವಾ.
ಆಹಾ
ಲಗ್ನ ಮಾಡಿದ್ ನನ್ನ ತಾಯಿ ನನಗ ಗಂಡನ ಮನೆಗೆ ನಡಿಲಾಕ ಕಳಿಸ್ಯಾಳ.
ಹೌದಾ?
ಹೊಳ್ಳಿ ವರ್ಷ ತುಂಬುದ್ರೊಳಗ ತವ್ರ ಮನೆಗೆ ಬಂದ್ರ ತವ್ರ ಮನೆ ಬಾಗಲಕ್ಕ ಮುಳ್ಳು ಹಚ್ಚಿ ಬಿಟ್ಟಲ್ವಾ ಅಂತ ಹೇಳಿ ಹೆಣ್ಣು ಮಗಳು ಸಂಗಟ ಮಾಡ್ಕೋತಾಳ.
ಅವಾ ಹಾ ಹಾ ಸಂಕಟ ಮಾಡ್ಕೊಂಡು ಕಣ್ಣಾಗ ನೀರ್ ತರ್ತಾಳ.
ಇದ್ರಿರಲೆಕ್ಕ ಇದ್ದಂಗ ನನ್ನ ಬಾಳೆ ಆಲತ್ತೆ ತಿಳ್ಕೊಂಡು ಗಂಡನ ಜೋಡಿ ಕೂಡಿ ಸಂಸಾರ ಮಾಡ್ಯಾನಂದ್ರ ನನ್ನ ಹಣೆ ಬರಕ್ಕ ಕುಡುಕ ಗಂಡನ ಗಂಟು ಹಾಕಿದಿ.
ಹಾ ಸತ್ತು ಹೋಗಿರ್ತಾ ತಂದಿ.
ಅದು ಇದ್ರ ಇರಲೆಕ್ಕ ಅಂತ ಕುಡುಕ ಗಂಡನ ಜೋಡಿ ನನಗ ಮೂರು ಹೆಣ್ಣೆ ಹುಟ್ಟಿಸಿಲ್ವಾ ನಂದಿ ಅಂತ ದೈವ ತಾಳ ಹೆಣ್ಣು ಮಗಳು.
ಹಾ ಹೌದು, ಕಣ್ಣಾಗ ನೀರ್ ತರ್ತಾಳ.
ಹೈರಾಣಿ ಹೇಳಬೇಕಂತ ಹೇಳಿ ಅಣ್ಣನ ಮನೆಗೆ ಬಂದ್ರ ಅಣ್ಣನ ಹೆಂಡ್ರ ನಾಯಿಕಿತ ಅಚ್ಚಾಕ ನೋಡ್ಲಕತ್ತರು.
ಅಣ್ಣನ ಹೆಂಡ್ರ ತಮ್ಮನ ಹೆಂಡ್ರ ಮನಿಯೊಳಗ ಕರ್ಕೊಲ್ರು.
ಮನ್ಯಾಗ ಕರ್ಕೊಳ್ಳಲ್ರು ನಾಯಿಕಿತ ಹೆಚ್ಚಿಗೆ ಕಡಿಗೆ ಕಾಣ್ಲಕತ್ತರು.
ಹಾ
ಚೀ ನನ್ನ ಹೆಣ್ಣಿನ ಜಲಮ ಇನ್ ಇರಬಾರ್ದು, ಕರೆ ಕಟ್ಟಿ ರೊಟ್ಟಿ ತಂಗಳು ತುಣುಕ ಖಾರ ತಿಂದು ನನ್ನ ಗಂಡನ ಮನೆಯಾಗ ಜೀವನ ಗಳಿಬೇಕು, ಹೊತ್ತು ಗಳಿಬೇಕು, ಸಂಕಟ ಬಂದ್ರ ಅಲ್ಲೇ ಪ್ರಾಣ ಕೊಡ್ಬೇಕು, ಇನ್ನು ಹೊಳ್ಳಿ ಹೊಸ್ತಲ ಏರಬಾರ್ದಂತ ಹೇಳಿ ಹೆಣ್ಣು ಮಗಳು ಮತ್ತೆ ಹೋದಳು.
ಹೌದಾ? ಹೌದಾ? ನಿರ್ಧಾರ ಮಾಡ್ಕೊಂಡು ಬಂದಳು.
ನಿರ್ಧಾರ ಮಾಡ್ಕೊಂಡು ಹೋಗಿ ಮನಸ್ನ್ಯಾಗ ತಾಳ, ಇದ್ದಿದ್ದ ಹೊಲ ಮನಿ ಎಲ್ಲ ತನ್ನ ಚಟಕ್ಕ ಮಾರ್ಯಾದ.
ಏನತ್ತ? ಹಾ
ಇನ್ನರೆ ಬಿಟ್ಟು ಚಂದಾಗಿದ್ರ ಬಹಳ ಚಲೋ ಅದ.
ಹೌದಾ?
ಹೆಣ್ಣು ಮಗಳು ಊರಿಗೆ ಅಳಕೋತ ಬಂದ ಕುಂದ್ರದೊಳಗ ಒಬ್ಬಕ್ಕಿ ನೆರಮನೆಕ್ಕಿ ಬಂದ್ಲು.
ಏನಾತ?
ಯಾಕೆ ಅಳತೀವ, ದಿನಾ ಕೆಲಸಕ್ಕೆ ಹೋತಿ, ಈಗ ನಾವು ಎಲ್ಲರೂ ಓಣ್ಯಾಗ ಕೂಡಿ ಒಂದು ಸಂಘ ಮಾಡೀವಿ,
ಹಾ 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 ಶಿವಶಕ್ತಿ ಸಂಘ.
ಶ್ರೀಶಕ್ತಿ ಸಂಘದ ಸಂಘದೊಳಗ ಏನು ನೀ ಕೂಲಿ ಮಾಡಿ ಬಂದಿರ್ತೀಯಲ್ಲ, ಒಂದು 10 20 ಹಿಂಗ 50 ವಾರ ಎಷ್ಟೆಷ್ಟು ಹಾಕದ ಆಟ ತುಂಬ್ಕೋತ ಹೋಗು, ಮುಂದೆ ನಿನಗ ಒಂದು ಕಾಲಕ್ಕೆ ಅದು ಚಲೋ ಆಗುವಂತ ಸಂದರ್ಭ ಬಂದಾಗ ಅದನ್ನ ತಗೊಳಕತ್ತಿ ಅಂದ ಕಾಲಕ್ಕ.
ಹೌದಾ? ಹಾ ಅವಾಗೇನು ಮಾಡ್ತಾಳ?
ಅವಾಗ ಯಾವ ಹೆಣ್ಣು ಮಗಳು ಅದ ಸಂಘದಾಗ ಸೇರಿ ರೊಕ್ಕ ತುಂಬಲಕತ್ಲು.
ಹೌದ್ ಹೌದು.
ಮುಂದೆ ಏನಾಯ್ತು ಕೇಳು.
ಏನಾಯ್ತ್ರಿಪ್ಪ? ಬರ್ಲಿ.
ದೊಡ್ಡ ಮಗಳ ಎಂಗೇಜ ಮ್ಯಾಟಕ ಕೂಲಿ ಮಾಡಿದ್ದು ರೊಕ್ಕಿದ್ದು ಬಲ್ಯ, ಹಿರಿ ಮಗಳ ಕುಂಕುಮ ಕಾರ್ಯಕ ಕಸ ತೆಗೆದಿದ್ದು ರೊಕ್ಕಿದ್ದು ಬಲ್ಯಕ, ಬಂದ ಒಯ್ದ ಮುರದನ ಸಂದಕ ವಾದ ಯಕ್ಕ ಇಸ್ಪೇಟ ಆಡೋದಕ್ಕ, ಬಂದ ಒಯ್ದ ಮುರದನ ಸಂದಕ ವಾದ ಯಕ್ಕ ಇಸ್ಪೇಟ ಆಡೋದಕ್ಕ.
ಅರಿಯಲು ದೈವಕ ನಾಗೆ ಒಟ್ಟಬಾರದು ಮರತ್ಯಾಕ, ಅಡಿ ಹೇಳುವ ದೈವಕ್ಕ ಎಲ್ಲಾಗೆ ಒಟ್ಟಬಾರದು ಮರತ್ಯಾಕ. ಕುಡ್ಕ ಗಂಡ ಗಂಟು ಬೇತನ ಬಾಳ್ಯಾಕ, ಮಕ್ಕಳಿಗೆ ಒಯ್ದು ಹೆಂಗ ಹತ್ತಲೇವಾಗ ತನಕ. ಹುಡುಕ ಗಂಡ ಗಂಟು ಬೇತನ ಬಾಳ್ಯಾಕ, ಮಕ್ಕಳಿಗೆ ಒಯ್ದು ಹೆಂಗ ಹತ್ತಲೇವಾಗ ತನಕ.
ಸೋತ ಬಂದ ರಾತ್ರಿಯ ಬಾಳಕ, ಬೀಗೂರು ಬಂದರು ಮುಂಜಾನೆ 8ಕ್ಕ. ಸೋತ ಬಂದ ರಾತ್ರಿಯ
ಯಾರಕ
ಬೀಗೂರು ಬಂದರು ಮುಂಜಾನೆ 8ಕ್ಕ. ನನ್ನ ಗೋಳ ಏನು ಹೇಳಲಿ ದೈವಕ್ಕ, ಹೆಣ್ಣಾಗಿ ಹುಟ್ಟಬಾರ್ದು ಮರತ್ಯಾಕ. ನನ್ನ ಗೋಳ ಏನು ಹೇಳಲಿ ದೈವಕ್ಕ, ಹೆಣ್ಣಾಗಿ ಹುಟ್ಟಬಾರ್ದು ಮರತ್ಯಾಕ.
ಹೌದು
ಅಡಿಯಾಳುವ ದೈವಕ್ಕ ಎಲ್ಲಾಗೆ ಹುಟ್ಟಬಾರದು ಮರತ್ಯಾಕ. ಅಡಿ ಹೇಳುವ ದೈವಕ್ಕ ಎಲ್ಲಾಗೆ ಹುಟ್ಟಬಾರದು ಮರತ್ಯಾಕ. ಹುಡುಗ ಗಂಡ ಬೇತ ಬಾಳ್ಯಾಕ, ಮಕ್ಕಳಿಗೆ ಒಯ್ದು ಹ್ಯಾಂಗ ಹತ್ತಲೇವಾಗ ತನಕ. ಹುಡುಕ ಗಂಡ ಗಂಟ ಬೇತ ಬಾಳ್ಯಾಕ, ಮಕ್ಕಳಿಗೆ ಒಯ್ದು ಹ್ಯಾಂಗ ಹತ್ತಲೇವಾಗ ತನಕ.
ಓಣ್ಯಾಗ ಎತ್ತ ಒಬ್ಬ ಕಾಕ, ನಾ ಹೋಗಿ ಬಿದ್ದವನ ಪಾದಕ್ಕ.
ಹೌದು ಹೌದು
ಓಣ್ಯಾಗ ಎತ್ತ ಒಬ್ಬ
ಕಾಕ
ನಾ ಹೋಗಿ ಬಿದ್ದವನ ಪಾದಕ್ಕ.
ಹೌದು.
ನನ್ನ ಮಗಳಿಗೆ ಬಂದಾರ ನೋಡೋದಕ್ಕ, ರೊಕ್ಕ ಇಲ್ಲೋ ಚಾಪಾಣಿ ಮಾಡೋದಕ್ಕ. ನನ್ನ ಮಗಳಿಗೆ ಬಂದಾರ ನೋಡೋದಕ್ಕ, ರೊಕ್ಕ ಇಲ್ಲೋ ಚಾಪಾಣಿ ಮಾಡೋದಕ್ಕ.
ಹೇಳುವ ದೈವಕ್ಕ ಎಲ್ಲಾಗಿ ಹುಟ್ಟಬಾರದು ಮರತ್ಯಾಕ. ಅಡಿ ಹೇಳುವ ದೈವಕ್ಕ ಎಲ್ಲಾಗಿ ಹುಟ್ಟಬಾರದು ಮರತ್ಯಾಕ. ಗಂಡ ಗಂಡ ಬೇತ ಬಾಳ್ಯಾಕ, ಮಕ್ಕಳಿಗೆ ಬೈದು ಹೆಂಗ ಹತ್ತಲೇವಾಗ ತನಕ. ಹುಡುಕ ಗಂಡ ಗಂಡ ಬೇತ ಬಾಳ್ಯಾಕ, ಮಕ್ಕಳಿಗೆ ಬೈದು ಹೆಂಗ ಹತ್ತಲೇವಾಗ ತನಕ.
ಕಾಕ, ನನಗ ಹೈರಾಣ ಬಹಳ ಬಂದಾದಿಪ್ಪ.
ಹಾ
ಕಸ ತೆಗೆದಿದ್ದ ತೆಗೆದಿದ್ದ ರೊಕ್ಕ ಎಲ್ಲ ಗಂಟು ಮಾಡಿ ಸಂದಕದಾಗಿಟ್ರ.
ಹೌದಾ?
ಈಗ ನಿನ್ನ ಹಳೆ ಬಂದು ಆ ಎಟ್ಟು ಸಂದಕದಾಗಿಟ್ಟಿನ ಒಟ್ಟು ಗೋಳೆ ಮಾಡ್ಕೊಂಡು ತಗೊಂಡು ಹೋಗಿ
ಹೌದು. ದಾರದಂಗ ಇಟ್ಟಾನ.
ಇಸ್ಪೇಟ್ ಆಡಿ ಧಾರ ಕುಡ್ದು ಸೋತ್ ಬಂದ ಮನ್ಯಾಗ ಮಕ್ಕೊಂಡಾನಿಪ್ಪ.
ಹೌದು.
ಕಾಕ, ನಿನ್ನ ಕಾಲು ಹಿಡ್ಕೋತೀನಿ, ಬೀಗರು ಬಂದ ಮನ್ಯಾಗ ಕೂತಾರ, ನಿನ್ನ ಮೊಮ್ಮಗಳಿಗೆ ನೋಡ್ಲಿಕ್ಕೆ ಬಂದಾರ, ಚಾ ಪಾಣಿ ಮಾಡಿ ಕಳಿಸ್ಯಾನಂದ್ರಿಪ್ಪ. ಒಂದ್ 500 ರೂಪಾಯಿ ಇಲ್ಲ.
ಹಾ
ಈಗ ನಿನ್ನ ಹೊಟ್ಟಿದ ಏನು ಮೂರು ಹುಟ್ಟ್ಯಾವಲ್ಲ, ಅವು ಮೂರು ಹೆಣ್ಣು ಸುಳ್ಳತ್ತ ತಿಳಿ, ಇವತ್ತಿದೊಂದು ನಿನ್ನ ಬೆನ್ನಿಗೆ ಬಿದ್ದ ಮಗಳತ್ತೆ ತಿಳಿ ಅಂತೇಳಿ ಗಪ್ಪನೆ ಓಣ್ಯಾನ ಕಾಕನ ಕಾಲು ಹಿಡ್ಕೊಂಡು ಕಣ್ಣೀರು ಸುರಿಸಿ ಹೇಳತ್ತಾಳ.
ಹೌದು ಹೌದು.
ಕಣ್ಣಾನ ಹನಿ ನೀರ ಕಾಕನ ಪಾದದ ಮ್ಯಾಗ ಬೆತ್ತು.
ಅವಾಗ ಕಾಕ ಏನ್ ಹೇಳ್ತಾನ್ರಿಪ್ಪ?
ಏ ಹುಚ್ಚಿ, ಏನವಾ ನನ್ನ ಮೂರು ಮಕ್ಕಳ ನಾ ತಿಳಿದಿಲ್ಲ.
ಆಹಾ ಆಹಾ ಹೌದಾ?
ನೀ ಎಂದ ನಿನ್ನ ತವ್ರ ಮನಿ ಬಿಟ್ಟು ನನ್ನ ಊರಿಗೆ ಬಂದು ನನ್ನ ಮನಿ ಬಾಗಲಕ್ಕೆ ನೀ ಸಂಸಾರ ಮಾಡ್ಲಕತ್ತಿ ಅಂದ್ರ ನನ್ನ ಹೊಟ್ಟಿನ ನಾ ಮೂರಲ್ಲ ತಂಗಿ, ನೀ ಒಬ್ಬಕ್ಕೆ ಹಿರಿಮಗಳು ನಾಲ್ಕನೇದಕ್ಕೆ ಏಳು.
ಆಹಾ
ನಿನಗ ಹೈರಾಣ ಬಂದ್ರ ನನ್ನ ಮಕ್ಕಳಿಗೆ ಹೈರಾಣ ಬಂದಂಗ.
ಹೌದಾ?
ನೀ ಮೊದಲು ಬೀಗರಿಗೆ ತಗೋ ಇದು 500 ರೂಪಾಯಿ,
ಆಹಾ ಹೋಗಿ ಚಾಪನಿ ಮಾಡು.
ಶಟ್ರ ಅಂಗಡಿಯಾಗ ಹೋಗಿ ಸಂತಿ ಮಾಡಿಕೊಂಡು ಹೋಗಿ ನೀ ಚಾಪಾಣಿ ಮಾಡಿ ಬೀಗರಿಗೆ ಕುಂದುರ್ಸು, ನಾ ಅಂಗಿ ಹಾಕೊಂಡು ರುಂಬಾಲ ಸುತ್ತಕೊಂಡು ಸದ್ಯ ಬರ್ತೀನಂದ.
ಅವಾಗ ಏನ್ ಮಾಡ್ತಾರ್ರಿಪ್ಪ?
ಏನು ಮಾಡ್ದ?
ಹಾ ಏನು
ಮಗಳಂತ ತಿಳಿದ ಹನ್ರಿ ತಾನು ರೊಕ್ಕ ಕೊಟ್ಟ ಬಿಡಬೇಡ ಬೀಗ ತನಕ.
ಮನಕ ತನಕ
ಮಗಳಂತ ತಿಳಿದಾನು
ತನ ಮನಕ
ರೊಕ್ಕ ಕೊಟ್ಟ ಬಿಡಬೇಡ ಬೀಗ ತನಕ. ಮಾತ ಕತಿ ದೈವ ಕುಂತ ಬಳಿಕ ನಿಶ್ಚೈತ್ರಿ ದೀರ್ತ್ವಾಲಿ ಬಂಗಾರಕ. ಮಾತ ಕತಿ ದೈವ ಕುಂತ ಬಳಿಕ ನಿಶ್ಚೈತ್ರಿ ದೀರ್ತ್ವಾಲಿ ಬಂಗಾರಕ.
ಹಾಡಿ ಹೇಳುವ ದೈವಕ ಹೆಣ್ಣಾಗಿ ಹುಟ್ಟಬಾರ್ದು ಮರತ್ಯಾಗ. ಹಾಡಿ ಹೇಳುವ ದೈವಕ ಹೆಣ್ಣಾಗಿ ಹುಟ್ಟಬಾರ್ದು ಮರತ್ಯಾಗ. ಹುಡಕ ಗಂಡ ಗಂಟ ಬೇದು ಬಾಳ್ಯಾಕ, ಮಕ್ಕಳಿಗೆ ಒಯ್ದು ಹೆಂಗ ಹತ್ರ ತನಕ. ಹುಡಕ ಗಂಡ ಗಂಟ ಬೇದು ಬಾಳ್ಯಾಕ, ಮಕ್ಕಳಿಗೆ ಒಯ್ದು ಹೆಂಗ ಹತ್ರ ತನಕ.
ಅದಕ್ಕೆ ಕಲ್ಲು ಅಣ್ಣ ಅವಸೂರ್ಲೆ ಮುದುಕ 500 ರೂಪಾಯಿ ಕೊಟ್ಟು ಕಳಿಸಿ ಬಿಳಿ ಅಂಗಿ ಹಾಕೊಂಡು ಹಸರು ರುಂಬಲ ಅರಿಶಿನ ರುಂಬಲ ಸುತ್ತಕೊಂಡು ಬಂದ ಮನ್ಯಾಗ ಕೂತ.
ಹಾ ಹೌದು. ಅವಾಗೇನಾಯ್ತು?
ಬೀಗರಿಗೆ ಕೇಳದ ಅನುವ ತನುವ ಮಳಿ ಬೆಳಿ ಎಲ್ಲ ಕೇಳಿ, ನೋಡ್ರಿಪ್ಪ, ಇವು ಬಡವರು ಮಕ್ಕಳದಾವ, ತಂದಿ ಕುಡುಕ ಬಾಳದಾನ, ತಾಯಿ ಕೂಲಿ ನಾಲಿ ಮಾಡಿ ಮಕ್ಕಳಿಗೆ ಇವತ್ತ ಕಲ್ಯಾಣ ಕಾರ್ಯ ಮಾಡ್ಲಕತ್ತಾಳ.
ಹಾ ಹಾ ಅಪ್ಪ ಹೌದು ಹೌದು ಹೌದು. ಹಾ ಹಾ
ಹೆಚ್ಚಿಗೆ ಏನು ನಮ್ಮ ಕೈಲೇ ಕೊಡೋದಾಗೋದಿಲ್ಲ.
ಹೌದಾ?
ಒಂದ್ 1.5 ತೊಲಿ ಬಂಗಾರ ಹಾಕಿ ಲಗ್ನ ಮಾಡಿ ಕೊಡ್ತೇವು, ಇದರ ಮ್ಯಾಗ ಸರಿಪಡಿಸ್ಕೊಂಡು ನೀವು ಹೂ ಒಂದು ಹೋರತ್ತೆ. ಹಿರಿಯ ಮನುಷ್ಯನ ಮಾತಿಗೆ ಅವರು ಹೂ ಅಂದ್ರಿ.
ಕಿಮ್ಮತ್ ಕೊಟ್ರು.
ಕಿಮ್ಮತ್ ಕೊಟ್ಟು ಹೇಳಿದ್ರು, ಕಾಕ ಮತ್ತ ನನ್ನ ಕೈಯಾಗರೆ ಸದ್ಯಕ್ಕೆ ಏನು ಇಲ್ಲ, ಇನ್ನೇನ್ ಲಗ್ನ ಸನಿ ಅದ್ರಾಗಂದ್ರ ನನ್ನ ಕೈಲಿ ಮಾಡಿ ಕೊಡೋದಾಗೋದಿಲ್ಲ.
ಆಹಾ ಹೌದ. ಹೌದು.
ಒಂದ್ ಆ ವರ್ಷ 6 ತಿಂಗಳು ಹೋಲಿ, ಮತ್ತ ನಾವು ಎಲ್ಲಾರ ಸಾಲ ಸೋಲ ತೆಗೆದು ಲಗ್ನ ಮಾಡ್ತೀನಿ ಅಂದಾಗ ಆ ಬೀಗರಿಲಿ ಹೂ ಒಂದು ಹೋಗಿದ್ರಿ ಅವರು.
ಹೌದಾ. ಹೌದು ಹೌದು.
ಮುಂದೆ ಹೋಗಿ ಏನ್ ಮಾಡಿದ್ರು?
ಏನ್ ಮಾಡ್ತಾರಪ್ಪ?
ಲಗ್ನ ಇಟ್ಟು 15 ದಿವಸಕ್ಕ ಹೆಣ್ಣು ಮಗಳು ಕಣ್ಣೀರು ಇಡ್ತಾಳ ನೆಲಕ್ಕ.
ನೆಲಕ್ಕ. ಹೌದು.
ಲಗ್ನ ಇಟ್ಟು 15 ದಿವಸಕ್ಕ ಹೆಣ್ಣು ಮಗಳು ಕಣ್ಣೀರು ಇಡ್ತಾಳ ನೆಲಕ್ಕ. ನೆರಮಾನಿ ಗೆಳತಿ ಹೇಳ ಮಾಣಿಕ್ಯ ಸಂಘದ ಮ್ಯಾಲ ಸಾಲ ಕೊಡ್ತದ ಬ್ಯಾಂಕ. ನೆರಮಾನಿ ಗೆಳತಿ ಹೇಳ ಮಾಣಿಕ್ಯ ಸಂಘದ ಮ್ಯಾಲ ಸಾಲ ಕೊಡ್ತದ ಬ್ಯಾಂಕ.
ಹಾಡಿ ಹೇಳುವ ದೈವಗ ಹೆಣ್ಣಾಗಿ ಹುಟ್ಟಬಾರ್ದು ಮರದ್ಯಾಗ. ಹಾಡಿ ಹೇಳುವ ದೈವಗ ಹೆಣ್ಣಾಗಿ ಹುಟ್ಟಬಾರ್ದು ಮರದ್ಯಾಗ. ಗುಡಕ ಗಂಡ ಗಂಟ ಬೇತು ಬಾಳ್ಯಾಗ, ಮಕ್ಕಳಿಗೆ ಒಯ್ದು ಹೆಂಗ ಹತ್ರ ತನಕ. ಗುಡಕ ಗಂಡ ಗಂಟ ಬೇತು ಬಾಳ್ಯಾಗ, ಮಕ್ಕಳಿಗೆ ಒಯ್ದು ಹೆಂಗ ಹತ್ರ ತನಕ.
ಅದಕ್ಕಂದು ಯಾಕೆ ಕೈ ಯಾಕೆ ಅಳ್ಳಕತ್ತಿದಿ, ಇವತ್ತು ಸಂಘ ತುಂಬಲಕ್ಕೆ ಬಂದಿಲ್ಲ ಅಂದಾಗ ಏನು ಮಾಡ್ದವ, ನಿನ್ನೆನೆ ನನ್ನ ಮಗಳಿಗೆ ಗಟ್ಟಿ ಮಾಡ್ಯಾರ, 6 ತಿಂಗಳು ವರ್ಷ ಬಿಟ್ಟು ಲಗ್ನ ಅಂತ ಹೇಳಿ ಕಳಿಸಿನಿ, ಹ್ಞೂ ಅಂತ ಹೇಳಿ ಹೋಗ್ಯಾರ.
ಹೌದು. ಹಾ.
ಮುಂದೆ ಹೋಗಿ ಮತ್ತೆ ಸಂಜೆ ಕಡೆ ಫೋನ್ ಮಾಡಿ ಹೇಳ್ಯಾರ, ನಮ್ಮೂರಾಗ ಸಾಮೂಹಿಕ ಲಗ್ನ ಅದಾವ, ಇನ್ನು 15 ದಿನದಾಗ ಮಠದ ಮುತ್ಯಾರ ಅಕ್ಕಿ ಕಾಳು ಹಾಕಿ ಕೊಡ್ತಾರತ್ತ, ನೀವು ಅದ್ರಾಗ ಏನು ಮಾಡ್ತೀರಿ ಗೊತ್ತಿಲ್ಲ, ನಮಗ ಅಕ್ಕಿ ಕಾಳು ಹಾಕಿ ಕೊಡ್ಬೇಕಂದಾರ ತಂಗಿ.
ಏನತ್ತ? ಹೌದು. ಅದ.
ಏನು ಮಾಡೋದು, ಕಾಕಾರೆ ದೀಡ್ ತೊಲಿ ಬಂಗಾರ ಮುಗುಶ್ಯಾನ, ಅದಕ್ಕೆ ಹಾಂಡೆ ಭಾಂಡೆ ಅಂತ ಇರ್ತಾವ, ಖರ್ಚು ಭಾಳ ಅದ, ಬಿಡ್ತಿ ಬೀಗತಾನೆ ಮುರಿತದ,
ಹೌದು ಹೌದು. ಹೌದಾ. ಹೌದು.
ಇದುವರೆ ಕಡಿಮೆದಾಗೆ ವ್ಯವಹಾರ ಮುಗ್ದದ, ಹೆಂಗ ಮಾಡೋನುವ?
ಹೌದು ಹೌದು.
ಅದಕ್ಕ ಇಟ್ಟ ಧಾರಾಕರ ಕಣ್ಣೀರ್ ಹರಿಲಕತ್ತಾವ ಅಂದಾಗ, ಯಾಕ ನೀ ಏನ್ ಗಡಬಡ ಮಾಡಬೇಡ,
ಹಾ ಹಾ, ಬ್ಯಾಂಕಿನ ಮ್ಯಾಗ.
ಹ್ಯಾಂಗೋ ಸಂಘದಾಗ ನೀವು ಒಬ್ಬಾಕಿ ಸೇರಿದಿ, ಎಲ್ಲ ಓಣ್ಯಾನ ಹೆಣ್ಮಕ್ಳಿಗೆ ಕೇಳೋನು, ಕೇಳೀಗ ಇವತ್ತ ನಾ ನಿನ್ನ ಮಗಳಲ್ಲ ನನ್ನ ಮಗಳತ್ತ ತಿಳಿದು ಒಂದ ಸಂಘದ ಮ್ಯಾಗ ಸಾಲ ಹಾಕ್ಸಿ, ಬ್ಯಾಂಕ್ನ್ಯಾಗ ಸಾಲ ಹಾಕ್ಸಿ ಮಗಳ ಲಗ್ನ ಮಾಡಿ ಕಳಿಸೋನು.
ಹೌದಾ. ಹೌದು. ಅದ. ಅವಾಗ ಏನ್ ಹೇಳ್ತಾರಪ್ಪ?
ಹೆಂಗಾತದ?
ಹೆಂಗ ಬರ್ಲಿ?
ಮಗಳ ಮದುವೆ ಬಂದಾದ ಸಾಲಿ ಸಾಲ ತಂದರು ಎಲ್ಲರೂ ಒಪ್ಪಿದ ಬಳಿಕ.
ಯಾಕ? ಬಳಿಕ.
ಮಗಳ ಮದುವೆ ಬಂದಾದ
ಸನಿಯಾಕ
ಸಾಲ ತಂದ್ರು ಎಲ್ಲರೂ ಒಪ್ಪಿದ ಬಳಿಕ 50,000 ಬರ್ದಾನ ಚಕ್ಕ ನಾಳೆ ಬಂದು ವೈರಂದ ಹತ್ತಕ್ಕ.
ಸರ್ವಪೇನ ಬಳಿಕ ಹತ್ತಕ
50,000 ಬರ್ದಾನ ಚಕ್ಕ ನಾಳೆ ಬಂದು ವೈರಂದ ಹತ್ತಕ್ಕ.
ಹೇಳುವ ದೈವಕ ಹೆಣ್ಣಾಗಿ ಹುಟ್ಟಬಾರದು ಮರಬೇಕ. ಹರಿ ಹೇಳುವ ದೈವಕ ಹೆಣ್ಣಾಗಿ ಹುಟ್ಟಬಾರದು ಮರಬೇಕ. ಕುಡಕ ಗಂಡ ಗಂಟ ಬಿದ್ದು ಬಾಳ್ಯಾಕ ಮಕ್ಕಳಿಗೆ ಒಯ್ದು ಹೆಂಗ ಹತ್ತಿರವಾಗ ತನಕ. ಕುಡಕ ಗಂಡ ಗಂಟ ಬಿದ್ದು ಬಾಳ್ಯಾಕ ಮಕ್ಕಳಿಗೆ ಒಯ್ದು ಹೆಂಗ ಹತ್ತಿರವಾಗ ತನಕ.
ಲಕ್ಕಣ ಸಂತಿಗೆ ಹೊಂಟಾರ ಬಾಜರಕ, ಗಂಡ ಬಂದ ಕುಡದಿದ್ದ ಬರ್ಚಕ. ಲಕ್ಕಣ ಸಂತಿಗೆ ಹೊಂಟಿದ್ರು ಬಾಜರಕ, ಗಂಡ ಬಂದ ಕುಡದಾನ ಬರ್ಚಕ. ನನ್ನ ಕೇಳಾರ್ದೆ ಯಾಮಗ ಕೊಟ್ಟಾನ ರೊಕ್ಕ ಕಸುಕೊಂಡು ಹೋದವ ಕುಡಿಯದಕ್ಕ. ನನ್ನ ಕೇಳಾರ್ದೆ ಯಾಮಗ ಕೊಟ್ಟಾನ ರೊಕ್ಕ ಕಸುಕೊಂಡು ಹೋದವ ಕುಡಿಯದಕ್ಕ.
ಹೇಳುವ ದೈವಕ ಹೆಣ್ಣಾಗಿ ಹುಟ್ಟಬಾರದು ಮರತ್ಯಾಕ. ಹರಿ ಹೇಳುವ ದೈವಕ ಹೆಣ್ಣಾಗಿ ಹುಟ್ಟಬಾರದು ಮರತ್ಯಾಕ. ಹುಡಕ ಗಂಡ ಗಂಟ ಬಿದ್ದು ಬಾಳ್ಯಾಕ ಮಕ್ಕಳಿಗೆ ಒಯ್ದು ಹೆಂಗ ಹತ್ತಿರವಾಗ ತನಕ. ಹುಡಕ ಗಂಡ ಗಂಟ ಬಿದ್ದು ಬಾಳ್ಯಾಕ ಮಕ್ಕಳಿಗೆ ಒಯ್ದು ಹೆಂಗ ಹತ್ತಿರವಾಗ ತನಕ.
ಎಲ್ಲ ಓಣ್ಯಾನ ಹೆಣ್ಣು ಮಕ್ಕಳು ಕೂಡಿ ಆ ಹೆಣ್ಣು ಮಗಳಿಗೆ ಕರ್ಕೊಂಡು ಬಾಂಡ್ಯ ಸಂತಿಗೆ ಹೊಂಟಾರ.
ಹಾ ಹಾ.
ಇನ್ನೇನು ಗಾಡಿ ಹಬ್ಬಿ ಹೋಗ್ಬೇಕು ನಿಷೇಧಾಗ ಬತ್ರಿ ಆ ಸಮಯ. ಏಯ್ ನಿಂದ್ರಿ ಇಲ್ಲ ಅಂದವ.
ಏಯ್ ಅವಾಗ ಏನ್ ಮಾಡ್ತಾರಿಪ್ಪ?
ಈಗ ಮಾರಾಯ, ಎಷ್ಟು ದಿನ ಏನು ಕಾಡಿದಿ ಕಾಡಿದಿ, ಏನು ಹಾಳು ಮಾಡಿದಿ ಮಾಡಿದಿಪ್ಪ.
ಹಾ
ಈಗ ಮಗಳ ಕಲ್ಯಾಣ ಕಾರ್ಯಕ್ಕೆ ಹೊಂಟಿವಿ, ನೀ ಏನು ಕುಡಿತಿ ಕುಡಿ, ಈಗ ಹೋಗು, ಸುಮ್ ಹೋಗು, ಅಡ್ಡಾಗಬೇಡ ಅಂದಾಗ ಆ ಹೆಣ್ಣು ಮಗಳಿಗೆ ಜೊಟ್ಟು ಹಿಡಿದ ತೆಳಗ್ ಹಾಕಿ ಹೊಡಿಲಕತ್ತಾರೆ.
ಹೌದು, ಅಡ್ಡ ಆಗಬೇಡ. ಹೌದು. ಹಾ ಹಾ.
ನನ್ನ ಆತ್ಮೀಯ ಬಂಧುಗಳೇ, ಕುಡ್ದಿದ್ದ ಕುಡ್ದ ಮಲ್ಯಾಗ ಹೆಣ್ಣು ಮಗಳಿಗೆ ತೆಳಗ್ ಹಾಕಿ ಆ ಕಡೊಮ್ಮು ಒದಿತಾನ, ಈ ಕಡೊಮ್ಮು ಒದಿತಾನ, ಆ ಕಡೊಮ್ಮು ಒದಿತಾನ, ಈ ಕಡೊಮ್ಮು ಒದಿತಾನ.
ಸಂಗನೇಶ್ವರ. ಹಾ ಹಾ.
ಹೆಣ್ಣು ಮಗಳು ಸಂಕಟದೊಳಗಿನ ಏನು ಒದಿಲಕತ್ತನ, ಒದೇ ಒಂದು ಸಂಕಟಕ್ಕ ಕೈಯನ ಚೀಲ ಜಾರಿ ಬಿತ್ತು.
ಹೌದು.
ಚೀಲದನ ರೊಕ್ಕೆಲ್ಲ ಪೂರ ಹೊರಗೆ ಬಿದ್ದಾಗ ಮಗ ಅಂದವ, ಏಯ್ ನನಗೆ ಕೇಳಾರ್ದೇನೆ ಯಾವ ಮಗನ ಬಳಿ ಹೋಗಿ ರೊಕ್ಕ ತಂದಿದ್ದೀನಿ, ನಿನಗ ರೊಕ್ಕ ಕೊಟ್ಟ ಮಗಾರೇ ಯಾವವ?
ಹಾ ಹಾ. ಹೌದು. ಹಾ.
ಎಲ್ಲಾ ರೊಕ್ಕ ಗೋಳೆ ಮಾಡಿ ಕಸ್ಕೊಂಡು, ಈಗ ರೀ ನಿಮ್ಮ ಕಾಲು ಹಿಡ್ಕೋತೀನಿ, ಬೇಕಾದ್ರೆ ನಾಳೆಗೆ ನನ್ನ ಜೀವ ಕೊಡ್ತೀನಿ ಖರೆ, ಇವತ್ತು ನಾ ರೊಕ್ಕ ಕೊಡುದಲ್ಪ, ನಿನ್ನ ಕಾಲು ಬೀಳ್ತೀನಿ, ದಯವಿಟ್ಟು ಕಟ್ಟು ಕಲ್ಯಾಣ ಅದೋ ನಿನ್ನ ಕೈ ಮ್ಯಾಗೆ ಮಗಳ ಮಾಂಗಲ್ಯ ಹರಿಬೇಡತ್ತ.
ಹೌದು.
ಹೆಂಡತಿ ಕಾಲ ಮ್ಯಾಗ ಬಿದ್ದು ಒದ್ದಾಡಿ ಅಳತಾಳ.
ಹೌದಾ?
ಕಟ್ಟಕ್ಕ ಗಂಡ ಕೇಳಿಲ್ಲ, ತಗೊಂಡು ಕುಡಿಲಕ್ಕ ಹೋದ.
ಹಾ ಹಾ. ಹೌದು ಹೌದು.
ಹೆಣ್ಣು ಮಗಳ ಮನಸ್ಸಿನಾಗ ವಿಚಾರ ಮಾಡ್ತಾಳ, ಮನದಾಗ ಹಾಕತ್ತಾಳ ಲೆಕ್ಕ, ಸುಖ ಇಲ್ಲ ನಾನು ಸಾಯುವ ತನಕ.
ಏನತ್ತ? ತನಕ.
ಮನದಾಗ ಹಾಕತಾಳ ಲೆಕ್ಕ, ಸುಖ ಇಲ್ಲ ನಾನು ಸಾಯುವ ತನಕ. ಏನರೆ ಮಾಡಿಕೊಳ್ಳೇನ ಜೀವಕ, ಇದ್ದವ್ರು ಹೋಗ್ತೀರಿಲ್ಲ ಕಣಕ.
ಕಣಕ
ಏನರೆ ಮಾಡಿಕೊಳ್ಳೇನ ಜೀವಕ, ಇದ್ದವ್ರು ಹೋಗ್ತೀರಿಲ್ಲ ಗಣಕ.
ಹೇಳುವ ದೈವಕ ಹೆಣ್ಣಾಗಿ ಹುಟ್ಟಬಾರ್ದು ಮರತ್ಯಾಗ. ಹಾಡಿ ಹೇಳುವ ದೈವಕ ಹೆಣ್ಣಾಗಿ ಹುಟ್ಟಬಾರ್ದು ಮರತ್ಯಾಗ. ಕುಡಕ ಗಂಡ ಗಂಟ ಬೇದ ಬಾಳ್ಯಾಕ, ಮಕ್ಕಳಿಗೆ ಒಯ್ದು ಹೆಂಗ ಹತ್ರ ತನಕ. ಕುಡಕ ಗಂಡ ಗಂಟ ಬೇದ ಬಾಳ್ಯಾಕ, ಮಕ್ಕಳಿಗೆ ಒಯ್ದು ಹೆಂಗ ಹತ್ರ ತನಕ.
ಮಕ್ಕಳ ಮಾರಿ ನೋಡಿ ಹರಿ ಬೆಳತನಕ, ಊರುಲ ಹೈಕೊಂಡು ಸಿಕ್ಕಿನ ನಾಕ. ಮಕ್ಕಳ ಮಾರಿ ನೋಡಿ ಹರಿ ಬೆಳತನಕ, ಊರುಲ ಹೈಕೊಂಡು ಸಿಕ್ಕಿನ ನಾಕ. ಕುಡಿಯಾದ ಬಿಡ್ರಿ ಬೆಂಕಿ ಹತ್ತವ ಬಾಳ್ಯಾಕ, ಬಳಗನೂರ ನಂದನ ಹೇಳ್ಯಾನೋ ಜನಕ. ಕುಡಿಯಾದ ಬಿಡ್ರು ಬೆಂಕಿ ಹತ್ತವ ಬಾಳ್ಯಾಕ, ನಂದಣ್ಣ ಮಾರ ಹೇಳ್ಯಾನೋ ಜನಕ.
ಹಾಡಿ ಹೇಳುವ ದೈವದ ಹೆಣ್ಣಾಗಿ ಹುಟ್ಟಬಾರ್ದು ಮರತ್ಯಾಗ. ಹಾಡಿ ಹೇಳುವ ದೈವಕ ಹೆಣ್ಣಾಗಿ ಹುಟ್ಟಬಾರ್ದು ಮರತ್ಯಾಗ. ಕುಡಕ ಗಂಡ ಗಂಟ ಬೇದ ಬಾಳ್ಯಾಕ, ಮಕ್ಕಳಿಗೆ ಒಯ್ದು ಹೆಂಗ ಹತ್ರ ತನಕ. ಕುಡಕ ಗಂಡ ಗಂಟ ಬೇದ ಬಾಳ್ಯಾಕ, ಮಕ್ಕಳಿಗೆ ಒಯ್ದು ಹೆಂಗ ಹತ್ರ ತನಕ.
ಅದಕ್ಕೆ ಯಾಕಪ್ಪ ಅಂತಂದ್ರ ಆ ಹೆಣ್ಣು ಮಕ್ಕಳ ಜೀವನ ಎಲ್ಲಾರ್ದು ಹಿಂಗಿರೋದಲ್ರಿ.
ಹಾ ಹಾ
ಕೆಲವೊಂದಿಟ್ಟು ಕಡೆ ಎಷ್ಟು ನಾ ಈ ಪದ್ಯ ಹಾಡ್ಕೋತ ಬಂದೀನಿ, ಹೆಣ್ಣು ಮಕ್ಕಳು ಇಲ್ಲೇ ಹತ್ತಲ್ರಿ, ಅವ ಎಲ್ಲಾ ಕಡೆ ಹತ್ತಾರ. ಇದಕ್ಕೆ ಎಲ್ಲಾ ಕಡೆ ಹತ್ತಾರ.
ಹೌದು ಹೌದು ಹೌದು.
ಇಲ್ಲಿ ನೀವೇ ಹತ್ತಲ್ಲ, ಎಲ್ಲಾ ಕಡೆ ಕಣ್ಣ ನೀರು ಹೋತಾವ. ಯಾಕಂದ್ರ ಆ ಹೆಣ್ಣು
ಹಂಗ ಮಾಡ್ತಾ ಮಕ್ಕಳದಂಗ ಅದ ಕತ್ತೇನ.
ಮಕ್ಕಳ ಸಂಗಟೆ ಹಂಗಿರ್ತಾರ.
ಹೌದು ಹೌದು.
ಹೌದಿಲ್ಲ? ಯಾಕಪ್ಪ ಅಂತಂದ್ರ ಏನು ಮಾಡೋದಿಲ್ರಿ, ಮರ್ತಕ್ಕ ಹುಟ್ಟಿ ಬಂದೀವಿ, ಹೆಂಗರೆ ಮಾಡಿ ಬವ ಗೆದ್ದು ಹೋಗ್ಬೇಕು.
ಹೌದು ಹೌದು ಹೌದು.
ಅವಾಗ ಆ ಹೆಣ್ಣು ಮಗಳು ನಾಲ್ಕಕ್ಕೆ ಊರ್ಲ್ ಹಾಕೊಂಡು ಜೀವ ಬಿಟ್ಟಾಳ.
ಏನ್ ಹೇಳ್ತಾಳ? ಹಾ ಹಾ ದೊಡ್ಡ ಮಗಳು.
ದೊಡ್ಡ ಮಗಳು ಹೇಳ್ತಾಳ.
ಹಾ, 4 ಗಂಟಕ್ಕ.
4 ಗಂಟೆಗೆ ಎದ್ದು ನೋಡ್ತಾಳ, ತಾಯಿ ಮುಂದೆ ಜೋತಾಡ್ಲಕತ್ತಾಳ. ಎದಿ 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 ಹೊಡ್ಕೊಂಡು ಎದ್ದು ನಿಂತು ಕೇಳ್ತಾಳ, ಏ ಯವ್ವ, ನನಗ ಬಂಗಾರ ತರ್ತೀನಿ ಅಂತ ಹೋಗಿದಿ, ಅದು ಯಾರ ಕೈಯಾಗ ಕೊಟ್ಟು ಕಳಸದಿ?
ಹಾ ಹಾ ಹೌದು.
ಅಳ್ಯಾಗ ಬಟ್ಟಿ ತರ್ತೀನಿ ಅಂತ ಹೋಗಿದ್ದಿ, ಅದು ಯಾರ ಕೈಯಾಗ ಕೊಟ್ಟಿವಾ?
ಹಾ ಹಾ
ಇದು ಎಲ್ಲ ಇರಲ್ಲಕ್ಕ, ಇವು ಮೂರು ಜೀವಕ್ಕ ಯಾರ ಕೈಯಾಗ ಕೊಟ್ಟು ಹಾದಿ ಅಂತ ಹೇಳಿ ಹಿರಿಮಗಳು ಅಳತಿದಳು. ಅವು ಎಡ್ಡು ಸಣ್ಣ ಎದ್ದು.
ಹೌದು ಹೌದು.
ಯಾಕ ಯಕ್ಕ ಏನಾಗ್ಯದ ತಿಳುವಳಿಕಿಲ್ಲ, ಅವು ಯಾಕೆ ಹಿಂಗ ಜೊತೆ ಆಡ್ಲಕತ್ತಾಳ ಅಂದಾಗ ಎಡ್ಡು ಸಣ್ಣ ಕೇಳ್ತಾವ.
ಹಾ ಹೌದು ಹೌದು.
ಹಿರಿಯಾಕೆ ಹೇಳ್ತಾಳ, ಏ ಹುಚ್ಚುಗಳೇ, ಅವ್ವ ನಮ್ಮನ್ನ ಬಿಟ್ಟು ಹೋಗ್ಬೇಕಂತ ಮಾಡ್ಯಾಡ್ರಲೆ.
ಹಾ ಹಾ. ಹೌದು.
ಅವನ ಬೆನ್ನು ನಾವು ಬಿಡುದು ಬೇಡ, ಅವಸರ ಮಾಡಿ ಹೋಗಿ ಅವನು ಕೂಡು ಅಂದಳು.
ಹಾ ಹಾ. ಅವಾಗೇನ್ ಹೇಳ್ತಾರ ಸಣ್ಣ ಹುಡುಗರು?
ಹಂಗಂದ್ರ ಅವು ಎಲ್ಲಿ ಹೋಗ್ಯಾಳ ಅಂದಾಗ, ಅವು ಎಲ್ಲಿ ಹೋಗಿಲ್ಲ ತಂಗಿದೇರೆ, ಮನೆ ಮುಂದಿನ ಬಾಯಾಗ ಅವು ಹೋಗ್ಯಾಳ, ಅವನ ಸಂಗಟೆ ನಾವು ಹೋಗೋದದ ಗಪ್ನೆ ನಡ್ರ ಅಂತೇಳಿ ಎರಡು ತಂಗಿದೇರ ತೊಳ್ಕೊಂಡು ಬಾಯಿ ಜಿಗದ ಪ್ರಾಣ ಬಿಟ್ಟು ಉಸುರು ಕೂಡಿ ಪ್ರಾಣ ಹೋಯ್ತಿವ.
ಹಾ ಹಾ. ಹೌದು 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 ಹೌದು.
ಅದಕ್ಕೆ ಏನು ಹೇಳ್ತಾನ ನಮ್ಮ ಬಳಗಾನೂರು ನಂದಣ ಮಾರಯ್ಯ?
ಏನ್ ಹೇಳ್ತಾನ್ರಿಪ್ಪ? ಬರ್ಲಿ.
ಮಕ್ಕಳ ಮಾರಿ ನೋಡಿ ಆಡ್ರಿ ಬೆಳತನಕ, ಉರುಲ ಹೈಕೊಂಡ್ಲು ನಸಿಕಿನ ನಾಕಾಕ. ಮಕ್ಕಳ ಮಾರಿ ನೋಡಿ ಆಡ್ರಿ ಬೆಳತನಕ, ಉರುಲ ಹೈಕೊಂಡ್ಲು ನಸಿಕಿನ ನಾಕಾಕ. ಕುಡಿಯಾದ ಬಿಡ್ರೋ ಬೆಂಕ್ ಹತ್ತೋ ಬಾಳ್ಯಾಕ, ನಲ್ದಣ್ಣ ಮಾರ ಹೇಳನು ಜನಕ.
ಹೇಳನು ಜನಕ,
ಕುಡಿಯಾದ ಬಿಡ್ರೋ ಬೆಂಕ್ ಹತ್ತೋ ಬಾಳ್ಯಾಕ, ಬಳಗನೂರ ನಂದ ಹೇಳನು.
ನನ್ನ ಹೇಳನು ಜನಕ.
ಅಡಿ ಹೇಳುವ ದೈವಕ
ಹೆಣ್ಣಾಗಿ ಹುಟ್ಟಬಾರ್ದು ಮರತ್ಯಾಕ, ಅಡಿ ಹೇಳುವೆ ದೈವಕ, ಹೆಣ್ಣಾಗಿ ಹುಟ್ಟಬಾರ್ದು ಮರತ್ಯಾಕ. ಹುಡಕ ಗಂಡ ಗಂಟ ಬಿದ್ದು ಬಾಳ್ಯಾಕ, ಮಕ್ಕಳಿಗೆ ಒಯ್ದು ಹೆಂಗ ಹತ್ತಲು ತನಕ. ಹುಡಕ ಗಂಡ ಗಂಟ ಬಿದ್ದು ಬಾಳ್ಯಾಕ, ಮಕ್ಕಳಿಗೆ ಒಯ್ದು ಹೆಂಗ ಹತ್ತಲು ತನಕ.